Hi friends, welcome to S B classes. ನೀವು ನೋಡ್ತಾ ಇದ್ದರೆ ಇವತ್ತಿನ ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಜಿ ಕೆ ಕ್ವಶನ್ಸ್ಗಳನ್ನು. ನೀವು ನೋಡ್ತಿರೋ ವಿಡಿಯೋದಲ್ಲಿ ಎಷ್ಟು ಕ್ವಶನ್ಗಳು ನಿಮಗೆ ಕರೆಕ್ಟ್ ಆಗುತ್ತವೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಬನ್ನಿ ಫ್ರೆಂಡ್ಸ್, ಲೇಟ್ ಮಾಡದೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವಶನ್, ಭಗವದ್ಗೀತೆಯಲ್ಲಿ ಒಟ್ಟು ಎಷ್ಟು ಅಧ್ಯಾಯಗಳಿವೆ? ಎ ಹದಿನೆಂಟು, ಬಿ ಹತ್ತೊಂಬತ್ತು, ಸಿ ಹದಿನೇಳು, ಡಿ ಇಪ್ಪತ್ತೊಂದು. ಇದಕ್ಕೆ ಸರಿಯಾದ ಉತ್ತರ ಎ ಹದಿನೆಂಟು. ಭೀಷ್ಮನ ತಂದೆ ಯಾರು? A Shantanu, B Vishnu, C Narada, D Shiva. ಇದಕ್ಕೆ ಸರಿಯಾದ ಉತ್ತರ ಎ ಶಂತನು. ಭೀಷ್ಮನ ನಿಜವಾದ ಹೆಸರೇನು? A Virata, B Karna, C Pallava Raja, D Devavrata. ಇದಕ್ಕೆ ಸರಿಯಾದ ಉತ್ತರ ಡಿ ದೇವವ್ರತ. ಅರ್ಜುನನ ನಿಜವಾದ ತಂದೆ ಯಾರು? A Yama, B Vayu, C Indra, D Surya. ಸರಿಯಾದ ಉತ್ತರ ಸಿ ಇಂದ್ರ. ಪಾಂಡವರು ನಿರ್ಮಿಸಿದ ಹೊಸ ಸಾಮ್ರಾಜ್ಯದ ಹೆಸರೇನು? A Hastinapura, B Indraprastha, C Virata, D Magadha. ಇದಕ್ಕೆ ಸರಿಯಾದ ಉತ್ತರ ಬಿ ಇಂದ್ರಪ್ರಸ್ಥ. ಮಹಾಭಾರತವನ್ನು ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? A Hindi, B English, C Kannada, D Sanskrit. ಇದಕ್ಕೆ ಸರಿಯಾದ ಉತ್ತರ ಡಿ ಸಂಸ್ಕೃತ. ಮಹಾಭಾರತದ ಯಾವ ಯೋಧನನ್ನು ಗುಡಕೇಶಿ ಎಂದು ಕರೆಯುತ್ತಾರೆ? A Karna, B Bhima, C Arjuna, D Dharmaraja. ಸರಿಯಾದ ಉತ್ತರ ಸಿ ಅರ್ಜುನ. ಕೌರವ ಸೇನೆಯ ಮೊದಲ ದಂಡನಾಯಕ ಯಾರಾಗಿದ್ದರು? A Ashwatthama, B Drona, C Bhishma, D Karna.
ಸರಿಯಾದ ಉತ್ತರ ಸಿ ಭೀಷ್ಮ. ಭೀಷ್ಮನು ತನ್ನ ಸಾವಿಗೆ ಯಾವ ಸಮಯವನ್ನು ಆರಿಸಿಕೊಂಡನು? ಎ ಉತ್ತರಾಯಣ, ಬಿ ದಕ್ಷಿಣಾಯನ, ಸಿ ಅಮಾವಾಸ್ಯೆ, ಡಿ ಏಕಾದಶಿ. ಸರಿಯಾದ ಉತ್ತರ ಎ ಉತ್ತರಾಯಣ. ಮಹಾಭಾರತ ಯುದ್ಧದ ಸಮಯದಲ್ಲಿ ದ್ರೋಣನ ವಯಸ್ಸು ಎಷ್ಟು? ಎ ಅರವತ್ತು, ಬಿ ನೂರು, ಸಿ ತೊಂಬತ್ತು, ಡಿ ಎಂಬತ್ತೈದು. ಇದಕ್ಕೆ ಸರಿಯಾದ ಉತ್ತರ ಡಿ ಎಂಬತ್ತೈದು. ಕರ್ಣನನ್ನು ಅಂಗದೇಶದ ರಾಜನನ್ನಾಗಿ ಯಾರು ಮಾಡುತ್ತಾರೆ? A Jarasandha, the B Dushasana, C Duryodhana, D Yudhishthira. ಇದಕ್ಕೆ ಸರಿಯಾದ ಉತ್ತರ ಸಿ ದುರ್ಯೋಧನ. ಶಿಶುಪಾಲನನ್ನು ಕೊಲ್ಲಲು ಕೃಷ್ಣನು ಯಾವ ಆಯುಧವನ್ನು ಬಳಸಿದನು? ಎ ಸುದರ್ಶನ ಚಕ್ರ, ಬಿ ಕೌಮೋದಕಿ ಗದ, ಸಿ ನಾರಾಯಣ ಅಸ್ತ್ರ, ಡಿ ಶಾರ್ಗಬಿಲ್ಲು. ಇದಕ್ಕೆ ಸರಿಯಾದ ಉತ್ತರ ಎ ಸುದರ್ಶನ ಚಕ್ರ. ಅರ್ಜುನನ ಶಂಖದ ಹೆಸರೇನು? A Gandiva, B Devadatta, C Kapidhwaja, D Shwetavahana. ಸರಿಯಾದ ಉತ್ತರ ಬಿ ದೇವದತ್ತ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.